ಹೇಗಿದ್ದೀರಿ ಎಲ್ಲ? Welcome to the channel. ಈ ವಿಡಿಯೋದಲ್ಲಿ ನಾನು Fyers ಟ್ರೇಡಿಂಗ್ ಅಕೌಂಟನ್ನು Quantower ಟ್ರೇಡಿಂಗ್ ಪ್ಲಾಟ್ಫಾರ್ಮ್ ಜೊತೆ ಹೇಗೆ ಕನೆಕ್ಟ್ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ Quantower ಟ್ರೇಡಿಂಗ್ ಪ್ಲಾಟ್ಫಾರ್ಮನ್ನು ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ನಾವೇನು ಮಾಡಬೇಕಂದ್ರೆ Fyers ಜೊತೆ ಕನೆಕ್ಷನನ್ನು ಮಾಡಬೇಕು. ಅದಕ್ಕೆ ನೀವು ಮೇಲ್ಗಡೆ ಕಂಟ್ರೋಲ್ ಸೆಂಟರ್ನಲ್ಲಿ ಟ್ರೂ ಡೇಟಾ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡ್ಬೋದು, ಅಥವಾ ಮೇಲ್ಗಡೆ ಈ ಕಂಟ್ರೋಲ್ ಸೆಂಟರ್ನಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ರೈಟ್ ಕ್ಲಿಕ್ಕನ್ನು ಮಾಡ್ಬೋದು. ರೈಟ್ ಕ್ಲಿಕ್ಕನ್ನು ಮಾಡಿದಾಗ ನಮಗೆ ಕನೆಕ್ಷನ್ಸ್ ಅಂತ ಸಿಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ಕನೆಕ್ಷನ್ಸ್ ವಿಂಡೋ ಓಪನ್ ಆಗುತ್ತೆ. ಸೊ ಇಲ್ಲಿ ನಾವು ಫಯರ್ಸನ್ನು ಕೆಳಗಡೆ ಸ್ಕ್ರೋಲ್ ಮಾಡಿ ಹುಡುಕ್ಬೋದು, ಅಥವಾ ನಾವಿಲ್ಲಿ Fyers ಅಂತ ಸರ್ಚ್ ಸಹ ಮಾಡ್ಬೋದು. ಹಾಗೆ ಮಾಡಿದ ಕೂಡಲೇ ಇಲ್ಲಿ Fyers ಅಂತ ಬಂದಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ನೀವೀಗ ಇಲ್ಲಿ ನೋಡ್ಬೋದು ಫಯರ್ಸ್ನ ಲೋಗೋ ಬಂದಿದೆ ಮತ್ತು ಇದನ್ನು ಸೆಟಪ್ ಮಾಡೋದಕ್ಕೆ ನಮಗೆ ಆಪ್ಷನ್ಸ್ಗಳು ಸಿಗ್ತಾ ಇದ್ದಾವೆ. ಸೊ ನಾನಿಲ್ಲಿ ಫಸ್ಟ್ ಏನು ಮಾಡ್ತೀನಿ ಅಂದರೆ ಈ Fyers Connection option ಏನಿದೆ ಇದರ ಪಕ್ಕದಲ್ಲಿ ಒಂದು ಸ್ಟಾರ್ ಸಿಂಬಲನ್ನು ತೋರಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಹೀಗೆ ಕ್ಲಿಕ್ ಮಾಡಿದ ಕೂಡಲೇ Fyers Connection ಡೀಟೇಲ್ ಏನಿದೆ ಅದು ಮೇಲ್ಗಡೆ ಕಂಟ್ರೋಲ್ ಸೆಂಟರ್ನಲ್ಲಿ ನಮಗೆ ಕಾಣಕ್ಕೆ ಸಿಗುತ್ತೆ. ಸೊ ಇದರಿಂದ ನಮಗೆ ಸುಲಭವಾಗಿ Fyers Connection ಕನೆಕ್ಟೆಡ್ ಇದೆಯಾ ಅಥವಾ ಡಿಸ್ಕನೆಕ್ಟೆಡ್ ಇದೆಯಾ ಅಂತ ಗೊತ್ತಾಗುತ್ತೆ. ಈಗ ನಾವು ಈ ವಿಂಡೋದಲ್ಲಿ ಕೆಳಗಡೆ ಕನೆಕ್ಷನ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಹಾಗೆ ಮಾಡಿದ ಕೂಡಲೇ ಒಂದು ಸಣ್ಣ ವಿಂಡೋ ಓಪನ್ ಆಗುತ್ತೆ, Fyers ಸೆಟ್ಟಿಂಗ್ ಅಂತ ಹೇಳಿ. ಇಲ್ಲಿ ನಾವು ಒಂದು ಸೆಟ್ಟಿಂಗನ್ನು ಮಾಡಬೇಕು. ಅದೇನಪ್ಪ ಅಂದರೆ, ಒಂದು ವೇಳೆ ನಿಮ್ಮ ಬಳಿ ಕ್ವಾಂಟವರ್ನ ಅಡ್ವಾನ್ಸ್ಡ್ ಸಬ್ಸ್ಕ್ರಿಪ್ಷನ್ ಇಲ್ಲ ಅಂತ ಇದ್ದರೆ ನೀವು ಈ ಎನೇಬಲ್ ಲೈಟ್ ಅಂತ ಏನಿದೆ ಇದನ್ನು ಚೆಕ್ ಮಾಡಬೇಕು. ನಿಮ್ಮ ಹತ್ರ Quantower ಲೈಟ್ ಅಥವಾ Quantower ಫ್ರೀ ಲೈಸೆನ್ಸ್ ಇದ್ದರೆ ನೀವು ಇದನ್ನು ಚೆಕ್ ಮಾಡಬೇಕು. ಒಂದು ವೇಳೆ ನಿಮ್ಮ ಬಳಿ Quantower ಅಡ್ವಾನ್ಸ್ ಯಾವುದಾದ್ರೂ ಪ್ಯಾಕೇಜ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನೀವು ಇದನ್ನು ಚೆಕ್ ಮಾಡಬೇಕಾಗಿಲ್ಲ. ನನ್ನ ಬಳಿ Quantower ಅಡ್ವಾನ್ಸ್ಡ್ ಸಬ್ಸ್ಕ್ರಿಪ್ಷನ್ ಇದೆ, ಹಾಗಾಗಿ ನಾನು ಇದನ್ನು ಚೆಕ್ ಮಾಡೋದಿಲ್ಲ. ನಂತರ ನಾವು ಇದನ್ನು ಕ್ಲೋಸ್ ಮಾಡ್ಬೋದು. ಅದಾದ ನಂತರ ಇಲ್ಲಿ ಯೂಸ್ ಸೇವ್ಡ್ ಕ್ರೆಡೆನ್ಷಿಯಲ್ಸ್ ಅಂತ ಬಂದಿದೆ. ಇದೇನಪ್ಪ ಅಂದರೆ, ಒಂದು ವೇಳೆ ನೀವು ಕ್ವಾಂಟವರನ್ನು ಏನಾದರೂ ಕ್ಲೋಸ್ ಮಾಡಿದರೆ ನಂತರ ನೀವು ಪುನಃ ಲಾಂಚ್ ಮಾಡಿದಾಗ Fyers ಟ್ರೇಡಿಂಗ್ ಅಕೌಂಟ್ಗೆ ನೀವೇನಾದರೂ ಈ ಆಪ್ಷನನ್ನು ಚೆಕ್ ಮಾಡಿದರೆ ಅದು ಆಟೋಮೆಟಿಕ್ಕಾಗಿ ಲಾಗಿನ್ ಆಗುತ್ತೆ ಆ ದಿನದ ಮಟ್ಟಿಗೆ. ಸೊ ನೀವು ಒಂದು ಸಲ ಬೆಳಿಗ್ಗೆ ಇದನ್ನು ಸೆಟಪ್ ಮಾಡಿದರೆ ನಂತರ ನೀವು ಎಷ್ಟು ಸಲ ಕ್ವಾಂಟವರನ್ನು ಕ್ಲೋಸ್ ಮಾಡಿ ವಾಪಸ್ ಓಪನ್ ಮಾಡಿದರೂ ಸಹ Fyers ಟ್ರೇಡಿಂಗ್ ಅಕೌಂಟ್ಗೆ ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗುತ್ತೆ. ನೀವು ಪ್ರತಿ ಸಲ ಇಲ್ಲಿ ನಿಮ್ಮ ಅಕೌಂಟ್ ಡೀಟೇಲೆಲ್ಲ ಎಂಟ್ರ್ ಮಾಡಿ ಕನೆಕ್ಷನನ್ನು ಮಾಡಬೇಕಾದ ಅವಶ್ಯಕತೆ ಇರುವುದಿಲ್ಲ. ಸೊ ಈ ಆಪ್ಷನನ್ನು ಚೆಕ್ ಮಾಡಿ ಕನೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಹಾಗೆ ಕ್ಲಿಕ್ ಮಾಡಿದ ಕೂಡಲೇ ಅಥೆಂಟಿಕೇಷನ್ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನಾವು ನಮ್ಮ Fyers ವೆಬ್ ಅಕೌಂಟ್ಗೆ ಹೇಗೆ ಲಾಗಿನ್ ಆಗ್ತೀವೋ ಹಾಗೆ ಲಾಗಿನನ್ನು ಮಾಡಬೇಕು. ನಾನಿಲ್ಲಿ ಲಾಗಿನ್ ವಿತ್ ಕ್ಲೈಂಟ್ ID ಮೇಲೆ ಕ್ಲಿಕ್ ಮಾಡ್ತೀನಿ. ನನ್ನ ಕ್ಲೈಂಟ್ ಐಡಿಯನ್ನು ಎಂಟರ್ ಮಾಡ್ತೀನಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ.
ನನ್ನ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ, ಅದನ್ನು ನಾನಿಲ್ಲಿ ಎಂಟರ್ ಮಾಡಬೇಕು. ನನ್ನ OTPಯನ್ನು ಎಂಟರ್ ಮಾಡಿದ ನಂತರ ನಾನಿಲ್ಲಿ ಕನ್ಫರ್ಮ್ OTP ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ನಾನು 4 ಡಿಜಿಟ್ ಪಿನ್ನನ್ನು ಎಂಟರ್ ಮಾಡಬೇಕು. ಅದನ್ನು ಎಂಟರ್ ಮಾಡಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದರೆ ಇದು Fyers ಜೊತೆ ಕನೆಕ್ಷನನ್ನು ಮಾಡುತ್ತೆ. ನೀವೀಗ ನೋಡ್ಬೋದು ಕನೆಕ್ಟಿಂಗ್ ಅಂತ ಬರ್ತಾ ಇದೆ. ಇದು ನಮ್ಮ Fyers ಟ್ರೇಡಿಂಗ್ ಅಕೌಂಟಿಂದ ನಮ್ಮ ಅಕೌಂಟ್ ಕುರಿತಾದ ಎಲ್ಲ ಮಾಹಿತಿಯನ್ನು ಈಗ ತಗೊಳ್ತಾ ಇದೆ. ಇದು ಕನೆಕ್ಟೆಡ್ ಅಂತ ಬರುವವರೆಗೆ ನಾವು ವೆಯ್ಟ್ ಮಾಡಬೇಕು. ನೋಡಿ, ಈಗ ಕನೆಕ್ಷನ್ ಆಗಿದೆ, ಸ್ಟೇಟಸ್ ಕನೆಕ್ಟೆಡ್ ಅಂತ ಬಂದಿದೆ. ನಾವು ಈ ವಿಂಡೋವನ್ನು ಕ್ಲೋಸ್ ಮಾಡ್ಬೋದು. ಈಗ ನೀವು ಇಲ್ಲಿ ಮೇಲ್ಗಡೆ ನೋಡೋದಾದರೆ Fyers ಕನೆಕ್ಟೆಡ್ ಅಂತ ಕಂಟ್ರೋಲ್ ಸೆಂಟರಲ್ಲಿ ತೋರಿಸ್ತಾ ಇದೆ. Quantower ಟ್ರೇಡಿಂಗ್ ಪ್ಲಾಟ್ಫಾರ್ಮ್ನ ಅಡ್ವಾಂಟೇಜ್ ಏನಪ್ಪ ಅಂದರೆ ನೀವು ಮಲ್ಟಿಪಲ್ ಬ್ರೋಕರ್ ಮತ್ತು ಡೇಟಾ ಪ್ರೊವೈಡರ್ಗಳಿಗೆ ಕನೆಕ್ಷನನ್ನು ಮಾಡಿ ಇಟ್ಕೋಬಹುದು. ಸೊ ನೀವೀಗ ನೋಡೋದಾದರೆ ನಾನಿಲ್ಲಿ ಟ್ರೂ ಡೇಟಾ ಮತ್ತು ಫಯರ್ಸ್ಗೆ ಕನೆಕ್ಷನನ್ನು ಮಾಡಿದ್ದೀನಿ. Fyers ಜೊತೆ ಕನೆಕ್ಷನನ್ನು ಮಾಡಿದ ನಂತರ ನೀವೇನಾದರೂ ಹೊಸಬರಾಗಿದ್ದರೆ ನಿಮಗೆ Quantowerನಲ್ಲಿ ಹೇಗೆ ನಾವು ಎಲ್ಲ ಪ್ಯಾನಲ್ಸ್ಗಳನ್ನೆಲ್ಲ ಸೆಟ್ ಮಾಡಬೇಕು ಅಂತ ಗೊತ್ತಿಲ್ಲದಿದ್ದರೆ ಸುಲಭವಾಗಿರೋ ಆಪ್ಷನ್ ಏನಪ್ಪ ಅಂದರೆ ನೀವು Quantower ನಮಗೆ ಕೊಟ್ಟಿರುವಂತಹ ಡಿಫಾಲ್ಟ್ Fyers ಟೆಂಪ್ಲೇಟನ್ನು ಬಳಸೋದು. ಅದಕ್ಕೆ Quantower ಲೋಗೋ ಮೇಲೆ ಕ್ಲಿಕ್ ಮಾಡಿ ನಂತರ ಇಲ್ಲಿ Fyers ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ ಟೆಂಪ್ಲೇಟ್ಸ್ Fyers ಅಂತ ಹೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ Quantower ಡಿಫಾಲ್ಟಾಗಿ ಕೊಟ್ಟಿರುವಂತಹ Fyers ಟೆಂಪ್ಲೇಟ್ ಓಪನ್ ಆಗುತ್ತೆ. ಇಲ್ಲಿ ಒಂದಿಷ್ಟು ಡಿಫಾಲ್ಟಾಗಿ ಪ್ಯಾನಲ್ಗಳನ್ನು ಅರೇಂಜ್ ಮಾಡಿ ಕೊಟ್ಟಿದ್ದಾರೆ. Quantowerನಲ್ಲಿ ನಾವು ನಮಗೆ ಬೇಕಾದ ಪ್ಯಾನಲ್ಗಳನ್ನು ನಮಗೆ ಬೇಕಾದ ಹಾಗೆ ಕಸ್ಟಮೈಸನ್ನು ಮಾಡುವ ಎಲ್ಲ ಆಪ್ಷನ್ಸ್ಗಳು ಇದ್ದಾವೆ. ಸೊ ಈಗ ನೀವು ಇಲ್ಲಿ ನೋಡೋದಾದರೆ ವಾಚ್ ಲಿಸ್ಟ್ ಇದೆ, ನಂತರ ಕೆಳಗಡೆ ಮಾರ್ಕೆಟ್ ಡೆಪ್ತ್ ಇದೆ, ನಂತರ ಇಲ್ಲಿ ಚಾರ್ಟ್ ಇದೆ. ಚಾರ್ಟಿನ ಬಲಭಾಗದಲ್ಲಿ ಟ್ರೇಡನ್ನು ತಗೊಳ್ಳೋದಕ್ಕೆ ಆಪ್ಷನ್ಸ್ಗಳು ಇದ್ದಾವೆ. ನಂತರ ಕೆಳಗಡೆ ನಮ್ಮ ಅಕೌಂಟ್ಗೆ ಕುರಿತಾದ ಮಾಹಿತಿಗಳನ್ನು ನೋಡಲಿಕ್ಕೆ ಇಲ್ಲಿ ಪ್ಯಾನಲ್ಸ್ಗಳು ಇದ್ದಾವೆ. ನೀವೀಗ ಇಲ್ಲಿ ನೋಡೋದಾದರೆ ಟಾಟಾ ಸ್ಟೀಲ್ ಈಕ್ವಿಟಿ ಚಾರ್ಟ್ ಇಲ್ಲಿ ಓಪನ್ ಆಗಿದೆ. ಈ ಟಾಟಾ ಸ್ಟೀಲ್ ಈಕ್ವಿಟಿ ಜೊತೆಗೆ ಇಲ್ಲಿ Fyers ಅಂತ ಬಂದಿದೆ. ಇದರ ಅರ್ಥ ಏನಪ್ಪ ಅಂದರೆ ಈ ಚಾರ್ಟನ್ನು ಇಲ್ಲೇನು ಲೋಡ್ ಮಾಡಲಾಗಿದೆ, ಇದಕ್ಕೆ ಡೇಟಾವನ್ನು Fyers ಕನೆಕ್ಷನಿಂದ ಇಲ್ಲಿ ಕೊಡಲಾಗ್ತಿದೆ ಅಂತ ಹೇಳಿ. ಸೊ ಹಾಗಾಗಿ ನಾವಿಲ್ಲಿ ಏನು ಮಾಡ್ಬೋದು ಅಂದರೆ Fyers ಟ್ರೇಡಿಂಗ್ ಅಕೌಂಟಿಂದ ಬೇಕಾದರೆ ಟ್ರೇಡನ್ನು ಮಾಡ್ಬೋದು. ಟ್ರೇಡನ್ನು ಮಾಡಲಿಕ್ಕೆ ನಮಗೆ ಬಲಬದಿಯಲ್ಲಿ ಟ್ರೇಡ್ ಪ್ಯಾನಲ್ ಇದೆ. ಇಲ್ಲಿ ನಾವು ಮಾರ್ಕೆಟಲ್ಲಿ ಬೈ ಮಾಡುವಂಥದ್ದು, ಮಾರ್ಕೆಟಲ್ಲಿ ಸೆಲ್ ಮಾಡುವಂಥದ್ದು, ಈ ಎಲ್ಲ ಆಪ್ಷನ್ಗಳು ಟ್ರೇಡ್ ಮಾಡಲಿಕ್ಕೆ ಇದ್ದಾವೆ. ಮೇಲ್ಗಡೆ ನೀವು ನೋಡ್ಬೋದು ನಮ್ಮ ಅಕೌಂಟನ್ನು ಇಲ್ಲಿ ಇದು ಸೆಲೆಕ್ಟ್ ಮಾಡಿದೆ. ಒಂದು ವಿಷಯ ನೀವು ನೆನ್ಪಿಟ್ಕೋಬೇಕು ಏನಪ್ಪ ಅಂದರೆ, ಒಂದು ವೇಳೆ ನೀವೇನಾದರೂ ಟ್ರೇಡ್ ಮಾಡಬೇಕು Quantowerನಿಂದ Fyers ಟ್ರೇಡಿಂಗ್ ಅಕೌಂಟನ್ನು ಬಳಸ್ಕೊಂಡು ಅಂತ ಇದ್ದರೆ, ನೀವು ಯಾವ ಸಿಂಬಲ್ ಜೊತೆ ಟ್ರೇಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಸಿಂಬಲನ್ನು ನೀವು Fyers ಕನೆಕ್ಷನನ್ನು ಬಳಸಿ ಓಪನ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ನಾನು ಮೊದಲೇ ಹೇಳಿದಾಗೆ Fyers ಕನೆಕ್ಷನನ್ನು ಬಳಸ್ಕೊಂಡು ಈ ಸಿಂಬಲನ್ನು ಓಪನ್ ಮಾಡಿರೋದ್ರಿಂದ ನನಗೆ ಇಲ್ಲಿ ಟ್ರೇಡ್ ಮಾಡಲಿಕ್ಕೆ ಈ ಎಲ್ಲ ಪ್ಯಾನಲ್ಗಳು ಇಲ್ಲಿ ಸಿಗ್ತವೆ, ಈ ಎಲ್ಲ ಆಪ್ಷನ್ಗಳು ಎನೇಬಲ್ ಆಗಿವೆ. ನೀವು ಯಾವ ಥರದ ಟ್ರೇಡಿಂಗನ್ನು ಮಾಡೋದಾದರೂ ಸಹ Quantowerನಲ್ಲಿ ನಿಮಗೆ ಮಾರ್ಕೆಟನ್ನು ಅನಲೈಸ್ ಮಾಡಲಿಕ್ಕೆ ಬಹಳ ಇಂಡಿಕೇಟರ್ಸ್ಗಳು ಮತ್ತು ಟೂಲ್ಸ್ಗಳು ಸಿಗ್ತವೆ. ನೀವು volume profile, market profile, order flow chart, ಮತ್ತು VWAP, ಅದರ ಜೊತೆಗೆ ಒಂದಿಷ್ಟು ಇಂಡಿಕೇಟರ್ಗಳು, ಇವೆಲ್ಲವನ್ನು ಬಳಸ್ಕೊಂಡು ಮಾರ್ಕೆಟನ್ನು ಅನಲೈಸ್ ಮಾಡ್ಬೋದು. ಮತ್ತು ನಿಮ್ಮ ವರ್ಕ್ ಸ್ಪೇಸನ್ನು ನೀವು ನಿಮಗೆ ಬೇಕಾದ ಹಾಗೆ ಸೆಟ್ಟಿಂಗನ್ನು ಮಾಡಿ ಇಟ್ಕೋಬೋದು. ಒಂದು ವೇಳೆ ನೀವು ಆಪ್ಷನ್ ಬೈಯರ್ ಆಗಿದ್ದರೆ Quantowerನವರು ನಿಮಗೆ ಆಪ್ಷನ್ ಬೈಯಿಂಗಿಗೆ ಅಂತಲೇ ಒಂದು ಡಿಫಾಲ್ಟ್ ವರ್ಕ್ ಸ್ಪೇಸನ್ನು ಕೊಟ್ಟಿದ್ದಾರೆ. ನಾನಿಲ್ಲಿ ಆಪ್ಷನ್ ಬೈಯಿಂಗ್ ಟೆಂಪ್ಲೇಟನ್ನು ಓಪನ್ ಮಾಡ್ತೀನಿ. ಇದು ಡಿಫಾಲ್ಟಾಗಿ Quantower ಕೊಟ್ಟಿರುವಂಥದ್ದು. ನಾವು ಬೇಕಾದ ಹಾಗೆ ಬೇಕಾದರೆ ಇದನ್ನು ಕಸ್ಟಮೈಸ್ ಮಾಡ್ಕೋಬೋದು. ಸೊ ಈಗ ಇಲ್ಲಿ ನೋಡೋದಾದರೆ ನಿಫ್ಟಿ ಬ್ಯಾಂಕ್ನ ಇಲ್ಲಿ ಆಪ್ಷನ್ ಚೈನ್ ನಮಗೆ ಕಾಣೋದಕ್ಕೆ ಸಿಗ್ತಾ ಇದೆ. ಸೊ ನಾನೀಗ ಇಲ್ಲಿ ಈ ಸಿಂಬಲ್ಗಳನ್ನು ಬೇಕಾದರೆ ಹೀಗೆ ಸೆಲೆಕ್ಟ್ ಮಾಡಿ ಡ್ರ್ಯಾಗ್ ಮಾಡಿ ಈ ಚಾರ್ಟ್ಗಳಲ್ಲಿ ಹಾಕಿದರೆ ಆ ಸಿಂಬಲ್ಗಳಿಂತವೆ ಅವು ಇಲ್ಲಿ ಲೋಡ್ ಆಗ್ತವೆ. ಸೊ ನೀವೀಗ ನೋಡ್ಬೋದು. ಈಗ ನಾನಿಲ್ಲಿ ಟ್ರೇಡ್ ಪ್ಯಾನಲನ್ನು ಓಪನ್ ಮಾಡಿದರೆ ಈ ರೀತಿ ಏನೊಂದು ಐಕಾನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಟ್ರೇಡ್ ಪ್ಯಾನಲ್ ಹೈಡ್ ಓಪನ್ ಆಗುತ್ತೆ, ಅಂದರೆ ತೋರುತ್ತೆ. ನಂತರ ಇದ್ರ ಮೇಲೆ ಪುನಃ ಕ್ಲಿಕ್ ಮಾಡಿದರೆ ಟ್ರೇಡ್ ಪ್ಯಾನಲ್ ಹೈಡ್ ಆಗುತ್ತೆ. ನನಗೆ ಇದನ್ನು ಓಪನ್ ಮಾಡಿದರೆ ಇಲ್ಲಿ ನೀವು ನೋಡ್ಬೋದು ಟ್ರೇಡ್ ಮಾಡಲಿಕ್ಕೆ ಈ ಎಲ್ಲ ಆಪ್ಷನ್ಗಳು ನನಗೆ ಇಲ್ಲಿ ಡಿಸೇಬಲ್ ಆಗಿದ್ದಾವೆ. ಸೊ ಯಾಕಂದರೆ ನೀವಿಲ್ಲಿ ಸಿಂಬಲ್ ಜೊತೆ ನೋಡೋದಾದರೆ ಈ ಸಿಂಬಲನ್ನು ಟ್ರೂ ಡೇಟಾ ಕನೆಕ್ಷನನ್ನು ಯೂಸ್ ಮಾಡಿಕೊಂಡು ಓಪನ್ ಮಾಡಲಾಗಿದೆ. ಟ್ರೂ ಡೇಟಾ ಏನಿದೆ ಇದೊಂದು ಡೇಟಾ ಪ್ರೊವೈಡರ್, ಇದು ಡೇಟಾವನ್ನು ಮಾತ್ರ ಕೊಡುತ್ತೆ, ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನನಗೆ ಇಲ್ಲಿ ಟ್ರೇಡ್ ಮಾಡಲಿಕ್ಕೆ ಆಪ್ಷನ್ ಸಿಗ್ತಾ ಇಲ್ಲ. Fyers ಜೊತೆ ನಾವು ಟ್ರೇಡ್ ಮಾಡಬೇಕಂತಿದ್ರೆ ನಾವು ಯಾವ ಸಿಂಬಲನ್ನು ಓಪನ್ ಮಾಡ್ತೀವೋ ಅದನ್ನು ನಾವು Fyers ಕನೆಕ್ಷನಿಂದ ಓಪನ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ನನಗೆ ಏನು ಮಾಡ್ತೀನಿ ಅಂದರೆ ಇಲ್ಲೇನು ಆಪ್ಷನ್ ಚೈನ್ ನಮಗೆ ಕಾಣೋಕೆ ಸಿಗ್ತಾ ಇದೆ. ಈ ಆಪ್ಷನ್ ಚೈನನ್ನು ಸಹ ಇಲ್ಲಿ ಟ್ರೂ ಡೇಟಾದ ಡೇಟಾವನ್ನು ಬಳಸ್ಕೊಂಡು ಓಪನ್ ಮಾಡಲಾಗಿದೆ. ನಾನು ಇಲ್ಲಿ ಫಯರ್ಸನ್ನು ಯೂಸ್ ಮಾಡಿಕೊಂಡು ನಿಫ್ಟಿ ಬ್ಯಾಂಕಿನ ಆಪ್ಷನ್ ಚೈನನ್ನು ಓಪನ್ ಮಾಡ್ತೀನಿ. ಸೊ ಅದಕ್ಕೆ ನಾನಿಲ್ಲಿ ಕ್ಲಿಕ್ ಮಾಡಿ ನಾನಿಲ್ಲಿ ನಿಫ್ಟಿ ಬ್ಯಾಂಕ್ ಅಂತ ಹುಡುಕಿದರೆ ಆಗ ನಮಗೆ ಇಲ್ಲಿ Fyers Connection ಅಡಿಯಲ್ಲಿ ನಿಫ್ಟಿ ಬ್ಯಾಂಕ್ ಇಂಡೆಕ್ಸ್ ಅಂತ ಸಿಗುತ್ತೆ. ನೀವೀಗ ನೋಡ್ಬೋದು ನಾವು ಯಾವುದೆಲ್ಲ ಕನೆಕ್ಷನ್ ಮಾಡಿದ್ದೀವೋ ಅದೆಲ್ಲ ಕನೆಕ್ಷನ್ಗಳ ಕೆಳಗೆ ಏನೆಲ್ಲ ಸಿಂಬಲ್ಗಳು ಸಿಗ್ತಾವೋ ಅವುಗಳನ್ನು ಇಲ್ಲಿ ತೋರಿಸಲಾಗುತ್ತೆ. ನಾನಿಲ್ಲಿ Fyers Connection ಅಡಿಯಲ್ಲಿ ನಿಫ್ಟಿ ಬ್ಯಾಂಕ್ ಇಂಡೆಕ್ಸನ್ನು ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ. ಸೊ ಆಗ ಇಲ್ಲಿ ಏನಾಗುತ್ತೆ ಅಂದರೆ ಬ್ಯಾಂಕ್ ನಿಫ್ಟಿ ಆಪ್ಷನ್ ಚೈನ್ ಇಲ್ಲಿ ಬಂದಿದೆ. ನೀವು ಇಲ್ಲಿ ನೋಡೋದಾದರೆ ಇದೀಗ Fyers ಕನೆಕ್ಷನನ್ನು ಯೂಸ್ ಮಾಡಿಕೊಂಡು ಓಪನ್ ಮಾಡಿರುವಂಥದ್ದು. ಸೊ ನಾನೀಗ ಇಲ್ಲಿ ಪುನಃ ಈ ಎಲ್ಲ ಸಿಂಬಲ್ಗಳನ್ನು ಹೀಗೆ ಡ್ರ್ಯಾಗ್ ಮಾಡಿ ಚಾರ್ಟ್ಗೆ ಆ್ಯಡ್ ಮಾಡ್ತೀನಿ. ಸೊ ಈಗ ನಾವು ಈ ಚಾರ್ಟ್ ಪ್ಯಾನಲನ್ನು ಇಲ್ಲಿ ನೋಡಿದ್ರೆ ನೋಡಿ, ಟ್ರೇಡ್ ಮಾಡಲಿಕ್ಕೆ ಈ ಎಲ್ಲ ಆಪ್ಷನ್ಗಳು ಈಗ ಎನೇಬಲ್ ಆಗಿದೆ. ಯಾಕಂದರೆ ಫಯರ್ಸಿಂದ ನಾವು ಟ್ರೇಡನ್ನು ಮಾಡ್ಬೋದು. ಸೊ ಹಾಗಾಗಿ ಈ ಆಪ್ಷನ್ಗಳು ಈಗ ಎನೇಬಲ್ ಆಗಿವೆ. ಸೊ ನೀವು ನಿಮಗೆ ಬೇಕಾದ ಹಾಗೆ ವರ್ಕ್ ಸ್ಪೇಸನ್ನು ಸೆಟ್ ಮಾಡಿ Quantowerಲ್ಲಿ ಇರುವಂತಹ ಎಲ್ಲ ಟೂಲ್ಸ್ಗಳನ್ನು ಬಳಸಿ ನೀವು ಟ್ರೇಡನ್ನು ಮಾಡ್ಬೋದು. ಕೊನೆಯದಾಗಿ ನಾನೀಗ ಬೈಯಿಂಗ್ ಪ್ಯಾನಲನ್ನು ಕ್ಲೋಸ್ ಮಾಡ್ತೀನಿ. ಕೊನೆಯದಾಗಿ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ ಈಗ ನಿಫ್ಟಿ ಫ್ಯೂಚರ್ ಚಾರ್ಟನ್ನು ಓಪನ್ ಮಾಡ್ತೀನಿ. ಸೊ ನಾನಿಲ್ಲಿ ಇದರ ಮೇಲೆ ಕ್ಲಿಕ್ ಮಾಡಿ ಸರ್ಚ್ ಮಾಡ್ತೀನಿ ನಿಫ್ಟಿ ನಂತರ 24 ಮೇ ಅಂತ ಹೇಳಿ, ಯಾಕಂದರೆ ನಾನು ಮೇ ತಿಂಗಳ ಫ್ಯೂಚರ್ ಕಾಂಟ್ರಾಕ್ಟನ್ನು ಓಪನ್ ಮಾಡ್ತಾ ಇದ್ದೀನಿ ನಿಫ್ಟಿಯದ್ದು. ಸೊ ಈಗ ನೀವು ಇಲ್ಲಿ ನೋಡ್ಬೋದು Fyers Connection ಅಡಿಯಲ್ಲಿ NSE F&O ಸೆಕ್ಷನ್ನಲ್ಲಿ ನಾನು ನಿಫ್ಟಿ 50 24 ಮೇ ಫ್ಯೂಚರ್ ಇದನ್ನು ಇಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಓಪನ್ ಮಾಡಿದ ಕೂಡಲೇ ಇಲ್ಲಿ ನೀವು ನೋಡ್ಬೋದು ನಿಫ್ಟಿ 50 ಚಾರ್ಟ್ ಇಲ್ಲಿ ಓಪನ್ ಆಗಿದೆ. ಡೇಟಾ ಏನಾದರೂ ಸರಿಯಾಗಿಲ್ಲ ಅನಿಸಿದರೆ ರೀಲೋಡ್ ಮೇಲೆ ಕ್ಲಿಕ್ ಮಾಡಿದರೆ ಡೇಟಾ ಸರಿಯಾಗಿ ಲೋಡ್ ಆಗುತ್ತೆ. ಸೊ ಈಗ ನೀವು ಇಲ್ಲಿ ನೋಡ್ಬೋದು ನನಗೆ ಟ್ರೇಡ್ ಮಾಡಲಿಕ್ಕೆ ಇಲ್ಲಿ ರೈಟ್ ಸೈಡಲ್ಲಿ ಟ್ರೇಡಿಂಗ್ ಪ್ಯಾನಲ್ ಸಿಗ್ತಾ ಇದೆ. ಇದರಲ್ಲಿ ಈ ಎಲ್ಲ ಆಪ್ಷನ್ಗಳಿದ್ದಾವೆ. ಇದ್ರ ಜೊತೆ Quantowerನಲ್ಲಿ ನಮಗೆ ಒಂದಿಷ್ಟು ಬೇರೆ ಆಪ್ಷನ್ಗಳು ಸಹ ಇದ್ದಾವೆ ಟ್ರೇಡ್ ಮಾಡಲಿಕ್ಕೆ. ಫಾರ್ ಎಕ್ಸಾಂಪಲ್ ನಿಮಗೆ ತುಂಬ ಕ್ವಿಕ್ಕಾಗಿ ಟ್ರೇಡ್ ಮಾಡಬೇಕಂತಿದ್ರೆ ಕ್ವಿಕ್ ಟ್ರೇಡಿಂಗ್ ಪ್ಯಾನಲ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವೀಗ ನೋಡ್ಬೋದು ಇಲ್ಲಿ ಬೈ ಮತ್ತು ಸೆಲ್ ಮಾಡಲಿಕ್ಕೆ ಒಂದು ಸಣ್ಣ ವಿಂಡೋ ಸಿಗುತ್ತೆ. ಇಲ್ಲಿ ನೀವು ಎಷ್ಟು ಕ್ವಾಂಟಿಟಿ, ಯಾವ ರೀತಿಯ ಆರ್ಡರ್ ಇದೆಲ್ಲವನ್ನು ಸೆಲೆಕ್ಟ್ ಮಾಡ್ಬೋದು. ನಂತರ ನಿಮಗೆ ಇಲ್ಲಿ ಬೈ ಮತ್ತು ಸೆಲ್ ಮಾಡಲಿಕ್ಕೆ ಆಪ್ಷನ್ ಸಿಗುತ್ತೆ. ಬಹಳ ಕ್ವಿಕ್ಕಾಗಿ ನೀವು ಇದ್ರ ಮೂಲಕ ಟ್ರೇಡನ್ನು ಎಂಟರ್ ಮಾಡ್ಬೋದು. ಅದ್ರ ಜೊತೆಗೆ ನಮಗೆ ಇಲ್ಲಿ ಮೌಸ್ ಟ್ರೇಡಿಂಗ್ ಸಹ ಇದೆ. ಅಂದರೆ ನಾವು ನಮ್ಮ ಕರ್ಸರ್ ಮತ್ತು ಮೌಸನ್ನು ಯೂಸ್ ಮಾಡಿಕೊಂಡು ಟ್ರೇಡನ್ನು ಮಾಡ್ಬೋದು. ಅದ್ರ ಜೊತೆಗೆ ಇಲ್ಲಿ ಕೀಬೋರ್ಡ್ ಟ್ರೇಡಿಂಗ್ ಸಹ ಇದೆ. ಇಲ್ಲೂ ಸಹ ನಾವು ಕೀಬೋರ್ಡ್ ಶಾರ್ಟ್ಕಟ್ಗಳನ್ನೆಲ್ಲ ಬಳಸ್ಕೊಂಡು ಟ್ರೇಡನ್ನು ಮಾಡ್ಬೋದು. ಸೊ ಇದೆಲ್ಲ ಆಪ್ಷನ್ಗಳು Quantower ಟ್ರೇಡಿಂಗ್ ಪ್ಲಾಟ್ಫಾರ್ಮ್ನಲ್ಲಿ ಸಿಗ್ತಾ ಇದೆ. ನಾನು ಮೊದಲು ಹೇಳಿದೆ Quantowerನಲ್ಲಿ ನೀವು ಮಾರ್ಕೆಟನ್ನು ಅನಲೈಸ್ ಮಾಡ್ಬೋದು, ಟ್ರೇಡನ್ನು ಮಾಡ್ಬೋದು ಅಂತ ಹೇಳಿ. ನಾನೀಗ ಇಲ್ಲಿ ನಿಫ್ಟಿ ಫ್ಯೂಚರ್ ಚಾರ್ಟ್ ಏನಿದೆ ಕರೆಂಟ್ ಮಂತಿದ್ದು, ಇದಕ್ಕೆ ಆರ್ಡರ್ ಫ್ಲೋ ಚಾರ್ಟನ್ನು ಓಪನ್ ಮಾಡ್ತೀನಿ. ನೋಡಿ ಇಲ್ಲಿ ಆರ್ಡರ್ ಫ್ಲೋ ಚಾರ್ಟು ಲೋಡ್ ಆಗುತ್ತೆ. ಈಗ 5 ಮಿನಿಟ್ ಇಂಟರ್ವಲಲ್ಲಿ ಆರ್ಡರ್ ಫ್ಲೋ ಚಾರ್ಟ್ ಇಲ್ಲಿ ಓಪನ್ ಆಗಿದೆ. ಸೊ ಇದನ್ನು ಬಳಸ್ಕೊಂಡು ನಾನು ಮಾರ್ಕೆಟನ್ನು ಅನಲೈಸ್ ಮಾಡ್ಬೋದು. ನಂತರ ನಾನಿಲ್ಲಿ ಬೇಕಾದರೆ ಟ್ರೇಡನ್ನು ಮಾಡ್ಬೋದು. Quantowerನಲ್ಲಿ ನೀವು order flow, volume profile, market profile ಇದೆಲ್ಲವನ್ನು ನಿಮಗೆ ಬೇಕಾದ ಹಾಗೆ ಕಸ್ಟಮೈಸ್ ಮಾಡಿಕೊಂಡು ಟ್ರೇಡ್ ಮಾಡಲಿಕ್ಕೆ ಆಪ್ಷನ್ ಇದೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಹೇಳಬೇಕಂತಿದ್ರೆ ಅದನ್ನು ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ವಿಡಿಯೋಸ್ಗಳನ್ನ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.